ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತೊಂದು ಗುಡ್ ನ್ಯೂಸ್ ಇದೆ ಸ್ನೇಹಿತರೆ, ಎಲ್ಲ ರೈತ ಬಾಂಧವರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರಿ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬಹು ದಿನಗಳಿಂದ ನಿರೀಕ್ಷೆಯಲ್ಲಿದ್ದಂತಹ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವ ತಾರೀಕಿನಂದು ಎಕ್ಸಾಕ್ಟಾಗಿ ಜಮಾವಣೆ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೇಪರ್ ಕಟ್ಟಿಂಗ್ಸ್ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಿಂದ ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ತುಂಬ ದಿನಗಳಿಂದ ಎಲ್ಲ ರೈತ ಬಾಂಧವರು ಕೂಡ ಪಿಎಂ ಕಿಸಾನ್ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ. ಇಲ್ಲಿ ಸುಮಾರು 3 ತಾರೀಕುಗಳು ಪ್ರತಿಯೊಬ್ಬ ರೈತರು ಕೂಡ ಮಿಸ್ ಆದವು ಅಂತ ಹೇಳ್ಬೋದು. ಕಳೆದ ಜೂನ್ ತಿಂಗಳು 20ನೇ ತಾರೀಕಿನಂದು ಕ್ರೆಡಿಟ್ ಆಗುತ್ತೆ ಅಂತ ವೆಯ್ಟ್ ಮಾಡಿದ್ರೆ, ತದನಂತರ ಅದೇ ತಿಂಗಳು 29ನೇ ತಾರೀಕಿನಂದು ಅಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿದ್ರಿ. ಅದಾದ ನಂತರ ಮಾನ್ಯ ಪ್ರಧಾನಮಂತ್ರಿಯವರು ವಿದೇಶ ಪ್ರವಾಸಕ್ಕೆ ಹೊರಟರು. ನಂತರ ಎಲ್ಲ ರೈತರಲ್ಲೂ ಕೂಡ ಗೊಂದಲಕ್ಕೆ ಕಾರಣ ಆಯಿತು. ಪಿಎಂ ಕಿಸಾನ್ ಹಣ ಕ್ರೆಡಿಟ್ ಆಗುತ್ತೆ ಅಂತ ಎಲ್ಲ ನ್ಯೂಸ್ ಚಾನಲ್ಗಳೆಲ್ಲ ಸುದ್ದಿನ ಪ್ರಸಾರ ಮಾಡಿದ್ವು. ಆದರೂ ಕೂಡ ಹಣ ಜಮಾವಣೆ ಆಗಿಲ್ಲ. ಎಕ್ಸಾಕ್ಟ್ ದಿನಾಂಕ ಯಾವುದು ಅಂತೇಳಿ ಪ್ರತಿಯೊಂದು ದಿವಸನೂ ಕೂಡ ವೆಯ್ಟ್ ಮಾಡ್ತಾ ಇದ್ರಿ. ಈಗ ಅಂತಿಮವಾಗಿ ಸ್ನೇಹಿತರೆ ಇಲ್ಲಿ ನೋಡ್ತಾ ಇರ್ಬೋದು, ವರದಿಗಳ ಪ್ರಕಾರ ಜುಲೈ 18, 2025ರಂದು ಬಿಹಾರದ ಮೋತಿಹಾರ್ನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರು ಹಣನ ರಿಲೀಸ್ ಮಾಡ್ತಾರೆ ಅಂತೇಳಿ ಪ್ರತಿಷ್ಠಿತ ನ್ಯೂಸ್ ಚಾನಲಲ್ಲಿ ಹೆಡ್ಲೈನಲ್ಲೂ ಕೂಡ ಬಂದಿದೆ. ನಾವು ಎಕ್ಸಾಕ್ಟಾಗಿ ಮೊದಲು ಕೂಡ ಹೇಳಿದ್ದು ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ನಿಮಗೆ ಪಿಎಂ ಕಿಸಾನ್ ಹಣ ಬರುತ್ತೆ ಅಂತ ನಮ್ಮ ಚಾನಲಲ್ಲಿ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಈಗ ಅಧಿಕೃತ ಅಂದರೆ ಸರ್ಕಾರದ ಮುಖಾಂತರ ಅಧಿಕೃತ ಅಲ್ಲದಿದ್ದರೂ ಕೂಡ ಜುಲೈ 18ರಂದು ಮಾಡಲೇಬೇಕಾಗುತ್ತೆ. ಯಾಕಂದರೆ ಮನ್ ಕಿ ಬಾತ್ ಕಾರ್ಯಕ್ರಮ ಈ ತಿಂಗಳಲ್ಲಿ ಎಲ್ಲೂ ಇಲ್ಲ. ಆದರೆ ಸರ್ಕಾರಿ ಫಂಕ್ಷನ್ ಅಂತ ಇರ್ತಕ್ಕಂಥದ್ದು ಬಿಹಾರದ ಮೋತಿಹಾರ್ನಲ್ಲಿ ಒಂದು ಸರ್ಕಾರಿ ಕಾರ್ಯಕ್ರಮ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಹಣ ಬರಬೇಕು ಅಂದರೆ ಒಂದು ಫಂಕ್ಷನ್ನ ಏರ್ಪಾಡು ಮಾಡ್ತಾರೆ. ಅಲ್ಲಿ ಬಟನ್ ಒತ್ತುವ ಮುಖಾಂತರ ಈ ಯೋಜನೆಗೆ ಚಾಲನೆಯನ್ನು ಕೊಡ್ತಾರೆ. ಆ ಗಳಿಗೆಯಿಂದ ಪ್ರತಿಯೊಬ್ಬ ರೈತರಿಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಪದ್ಧತಿ ಇದೇನು ಹೊಸದಲ್ಲ. ಪ್ರತಿ ಪ್ರಶ್ನೆ ಕಂತಿನಿಂದ ಹಿಡಿದು 20ನೇ ಕಂತಿನವರೆಗೆ ಪ್ರತಿ ಸಾರಿನೂ ಕೂಡ ಸರ್ಕಾರಿ ಕಾರ್ಯಕ್ರಮನ ಮಾಡಿ ಅಧಿಕೃತವಾಗಿ ಚಾಲನೆಯನ್ನು ಕೊಡ್ತಾರೆ. ಅದು ನಿಮ್ಮ ಗಮನಕ್ಕೆ ಬಂದಿದೆ ಸ್ನೇಹಿತರೆ. ಅದರಂತೆ ಈ ತಿಂಗಳಲ್ಲಿ ಬಿಹಾರದಲ್ಲಿ ನಡ್ತಕ್ಕಂಥ ಸರ್ಕಾರಿ ಕಾರ್ಯಕ್ರಮ 18ನೇ ತಾರೀಕಿನಂದು ಮಾನ್ಯ ಪ್ರಧಾನಮಂತ್ರಿಯವರು 9ನೇ ತಾರೀಕಿನಂದು ವಿದೇಶ ಪ್ರವಾಸ ಮುಗಿಸಿ ಇಂಡಿಯಾಕ್ಕೆ ಬರ್ತಾರೆ. ಅದಾದ ನಂತರ ಸರ್ಕಾರಿ ಕಾರ್ಯಕ್ರಮನ ಚೆಕ್ ಮಾಡಿ ನೋಡಿದಾಗ ಅದೇ ಜುಲೈ 18ರಂದು ಫಸ್ಟ್ ಬಾರಿಗೆ ಸರ್ಕಾರಿ ಕಾರ್ಯಕ್ರಮ ಈ ತಿಂಗಳಲ್ಲಿ ಏರ್ಪಟ್ಟಿರುತ್ತೆ. ಆ ಕಾರ್ಯಕ್ರಮದಲ್ಲಿ ಮೋತಿಹಾರು ಅಂದರೆ ಬಿಹಾರದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ, ಅಲ್ಲಿ ಒಂದು ಫಂಕ್ಷನ್ನ ಇಟ್ಟಿದ್ದಾರೆ. ಆ ಫಂಕ್ಷನಲ್ಲಿ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟು ನಿಮಗೆ ಖಾತೆಗೆ ಹಣನ ಜಮಾವಣೆ ಮಾಡ್ತಾರೆ. ಅದಕ್ಕೂ ಮೊದಲು ನಿಮಗೆಲ್ಲ ಹಣ ಬರುತ್ತೋ ಇಲ್ವೋ ಅಂತ ನೀವು ಮೊದಲೇ ಕೂಡ ಚೆಕ್ ಮಾಡ್ಕೋಬಹುದು. ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು ನಾ ಹೇಳೋ ರೀತಿ ಸರ್ಚ್ ಮಾಡಿ ಚೆಕ್ ಮಾಡಿ, PFMS ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ ಒಂದು ಕಾರ್ನರ್ ಇದೆ. ಆ 3 ಡಾಟ್ಸ್ನ ಕ್ಲಿಕ್ ಮಾಡ್ತು ಅಂದರೆ ರೈಟ್ ಸೈಡಲ್ಲಿ ಅಲ್ಲಿ ಪೇಮೆಂಟ್ಸ್ ಅಂತ ಇದೆ. ಆ ಪೇಮೆಂಟ್ಸ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿದಾಗ ಅಲ್ಲಿ DBT status tracker ಅಂತ ಒಂದು ಆಪ್ಷನ್ ಓಪನ್ ಆಗುತ್ತೆ. ನೀವು ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ ಸ್ನೇಹಿತರೆ. ಇಲ್ಲಿ ಮೊದಲಿಗೆ ಕೆಟಗರಿ ಅಂತ ತೋರಿಸುತ್ತೆ, ಹಾಗೆಯೇ DBT status ಅಂತ ತೋರಿಸುತ್ತೆ. ಅಲ್ಲಿ ಮೊದಲಿಗೆ ಸೆಲೆಕ್ಟ್ the category ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ಸರ್ಕಾರಿ ಯೋಜನೆಗಳ ಲೀಸ್ಟ್ಗಳು ಓಪನ್ ಆಗ್ತವೆ.
ಇಲ್ಲಿ ನೀವು ಪಿಎಂ ಕಿಸಾನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಪಿಎಂ ಕಿಸಾನಲ್ಲಿ ತಮ್ಮ ಸ್ಟೇಟಸ್ನಲ್ಲಿ ಈ ರೀತಿ ತೋರಿಸಿದ್ರೆ ಅವ್ರಿಗೆ ಪಿಎಂ ಕಿಸಾನ್ ಹಣ ಇದೇ ತಿಂಗಳು 18ನೇ ತಾರೀಕಿನಂದು ಬರುತ್ತೆ. ಅದರಿಂದ ನೀವು ಮೊದಲೇ ಕೂಡ ಚೆಕ್ ಮಾಡ್ಕೋಬಹುದು. ತುಂಬ ಜನರಿಗೆ ಈ ರೀತಿ ಚೆಕ್ ಮಾಡ್ಕೊಳ್ಳೋಕೆ ಗೊತ್ತಿಲ್ಲ. ಅದಾದ ನಂತರ ಇಲ್ಲಿ ಕೆಳಗಡೆ ಬಂದು "ಎಂಟರ್ your application ID" ಅಂತ ಒಂದು ಕಾಲಮ್ ಕಾಣುತ್ತೆ. ಅಲ್ಲಿ ಬೆನಿಫಿಷರಿ ಐಡಿ ಹಾಕೋ ಅವಶ್ಯಕತೆ ಇಲ್ಲ. ಅಲ್ಲಿ ಎಂಟರ್ ಅಪ್ಲಿಕೇಶನ್ ಐಡಿ ಹಾಕಿ, ಅಲ್ಲಿ ಕಾಣ್ತಿರೋ ಕ್ಯಾಪ್ಷನ್ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ಸರ್ಚ್ ಮಾಡಿದ ನಂತರ ನಿಮಗೆ ಕೆಳಗಡೆ ಪೇಮೆಂಟ್ ಡೀಟೇಲ್ಸು ನಿಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು, ವ್ಯಾಲಿಡೇಷನ್ ಸ್ಟೇಟಸ್ ಬಂದು ವ್ಯಾಲಿಡೇಟೆಡ್ ಅಂತ ತೋರಿಸ್ಬೇಕು. 19 June 2025, 12:35:04, ಅಂದರೆ 12 ಗಂಟೆ 35 ನಿಮಿಷದಲ್ಲಿ ಈ ಯೋಜನೆಯು, ಅಂದರೆ 20ನೇ ಕಂತಿನ ಹಣ ಹಾಕ್ಲಿಕ್ಕೆ ವ್ಯಾಲಿಡೇಟೆಡ್ ಆಗಿರುತ್ತೆ ನಿಮ್ಮ ಅರ್ಜಿ. ನಂತರ ನಿಮ್ಮದು ಇಲ್ಲಿ ಅಪ್ರೂವ್ಡ್ ಬೈ ಏಜೆನ್ಸಿ, ಏಜೆನ್ಸಿ ಮುಖಾಂತರ ನಿಮ್ಮ ಹಣ ಅಪ್ರೂವ್ಡ್ ಆಗಿರೋದನ್ನ ತೋರಿಸ್ಬೇಕು. ಅದೇ ರೀತಿ ನಿಮ್ಗೆ ಎಷ್ಟು ಅಮೌಂಟ್ ಬರುತ್ತೆ, 2000 ರುಪೀಸ್ ಅಂತ ಆ ಕಾಲಮಲ್ಲಿ ತೋರಿಸ್ತಾ ಇರುತ್ತೆ. ಹಾಗೆಯೇ ಇಲ್ಲಿ ಕೆಳಗಡೆ ಬ್ಯಾಂಕ್ ರಿಸೀವ್ಡ್ 23/2025, ಅಂದರೆ 23/6ರಲ್ಲಿ ಆಲ್ರೆಡಿ ಬ್ಯಾಂಕ್ಗೆ ಹಣ ರಿಸೀವ್ ಆಗಿದೆ, ನಿಮ್ಮ ಖಾತೆಗೆ ಇನ್ನೂ ಕ್ರೆಡಿಟ್ ಆಗಿಲ್ಲ. ಇಲ್ಲಿ ಕೆಳಗಡೆ ಬಂದು ಪೇಮೆಂಟ್ ಪೆಂಡಿಂಗ್ ಅಟ್ ಬ್ಯಾಂಕ್ ಅಂತ ತೋರಿಸ್ತಾ ಇದೆ ನೋಡಿ, ಅದು ಸಕ್ಸಸ್ ಅಂತ ತೋರಿಸ್ಬೇಕು. ಸಕ್ಸಸ್ ಅಂತ ತೋರಿಸಿದ್ರೆ ನಿಮಗೆ ಪಿಎಂ ಕಿಸಾನ್ ಹಣ, 20ನೇ ಕಂತಿನ ಹಣ ಜಮಾವಣೆ ಆಗುತ್ತೆ ಅಂತ. ಈ ರೀತಿ ನಿಮ್ಮ ಸ್ಟೇಟಸ್ ತೋರಿಸ್ತು ಅಂದ್ರೆ ನಿಮಗೆ 20ನೇ ಕಂತಿನ ಹಣ ಅಥವಾ ಈ ಕಂತಿನ ಹಣ 100% ನಿಮ್ಮ ಖಾತೆಗೆ ಜಮಾವಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಜೆನ್ಯೂನ್ ಮಾಹಿತಿಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.